ಏ ಸಂಧ್ಯಾ, ಏನೋ ಹೋಗ್ಲಿ ಹೆಣ್ಣು ಹೆಣ್ಣು ಅಂತ ನಾವು ಸುಮ್ಮನೆ ಇದ್ರೆ ಅತಿ ಮಾಡ್ತಾ ಇದೀಯಾ? ಬಿಗ್ ಬಾಸ್ ಅಂದ್ರೆ ಅವ್ರ ಮಾತ್ರ ನೋಡ್ಕೊಂತಾರೆ, ನಿನ್ನೇನ್ ಮಧ್ಯದಲ್ಲಿ ಬುಡ್ಗೋಸಿ. ಕರ್ನಾಟಕ ರಕ್ಷಣಾ ವೇದಿಕೆ ಕುಟುಂಬಸ್ಥರು ಅಶ್ವಿನಿ ಗೌಡ್ರು ಅವ್ರು ನಾವು ಬೆಂಬಲ ಕೊಟ್ಟೆ ಕೊಡ್ತೀವಿ. ಪಾಪ ಅವ್ರು ಬಡವರು ಅಂತ ನೀನ್ ಹೇಳ್ಕೊಂಡಿದ್ರ ಬಂದು? ಇಲ್ಲ ಅವ್ರ ತಂದೆ ತಾಯಿ ಹೇಳಿದ್ರ, ಇಲ್ಲ ಗಿಲ್ಲಿ ಬಂದು ಹೇಳಿದ್ರ? ನಿಂದೆಷ್ಟು ಅಷ್ಟು ನೋಡ್ಕೋ, ನೀನ್ ಯಾರಿಗಾದ್ರೂ ಸಪೋರ್ಟ್ ಮಾಡ್ಕೊಂಡ ಬಂದು ಕೇಳಿದ್ವ ನಿನ್ನ? ಅಮಾಯಕ ಗಿಲ್ಲಿ ಹೆಸರಲ್ಲಿ ನೀನು ಬಿಟ್ಟಿ ಪ್ರಚಾರ ತಗೊಂತಾ ಇರೋದು. ಇವೆಲ್ಲ ತುಂಬಾ ದಿವಸ ನಡೆಯಲ್ಲ. ಗಿಲ್ಲಿ ಹೆಸರು ಹೇಳ್ಕೊಂಡು ಆ ಗಿಲ್ಲಿ ಅವ್ರನ್ನ ಇಂಥ ಬಳಸ್ಕೊಂಡು ಫಸ್ಟ್ ಇಂಥವ್ರನ್ನ ಕಲ್ಲಲ್ಲಿ ಹೊಡೀರಿ. ಏ ಸಂಧ್ಯಾ, ಏನ್ ನಿಂದು ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದೆ? ನಮ್ ಜಿಲ್ಲಾಧ್ಯಕ್ಷ ಧರ್ಮರಾಜ್ ಗೌಡ ನೆಂಟಿಕೆ ಮಾಡ್ತಾ ಇದೀಯಾ? ಏಕವಚನದಲ್ಲಿ ಮಾತಾಡ್ತಾ ಇದೀಯಾ? ನಿನ್ನೇನೋ ಬಂದ್ ಅಂದಿದ್ರ? ಬಿಗ್ ಬಾಸ್ ಅಂದ್ರೆ ಅವ್ರ ಮಾತ್ರ ನೋಡ್ಕೊಂತಾರೆ, ನಿನ್ನೇನ್ ಮಧ್ಯದಲ್ಲಿ ಬುಡ್ಗೋಸಿ. ಏನೋ ಹೋಗ್ಲಿ ಹೆಣ್ಣು ಹೆಣ್ಣು ಅಂತ ನಾವು ಸುಮ್ಮನೆ ಇದ್ರೆ ಅತಿ ಮಾಡ್ತಾ ಇದೀಯಾ? ಹೌದು, ಕರ್ನಾಟಕ ರಕ್ಷಣಾ ವೇದಿಕೆ ಕುಟುಂಬಸ್ಥರು ಅಶ್ವಿನಿ ಗೌಡ್ರು ಅವ್ರು ನಾವು ಬೆಂಬಲ ಕೊಟ್ಟೆ ಕೊಡ್ತೀವಿ. ಹಂಗಂತ ಬೇರೆ ಸ್ಪರ್ಧಿಗಳ ಬಗ್ಗೆ ನಾವೆಲ್ಲ ಕೆಟ್ಟದಾಗಿ ಮಾತಾಡಿದ್ವಾ? ಇಲ್ಲ ಬೇರೆ ಬೆಂಬಲ ಕೊಡ್ಬೇಡ ಅಂತ ಹೇಳಿದ್ವಾ? ನಿಂದೆಷ್ಟು ಅಷ್ಟು ನೋಡ್ಕೋ, ನೀನ್ ಯಾರಿಗಾದ್ರೂ ಸಪೋರ್ಟ್ ಮಾಡ್ಕೊಂಡ ಬಂದು ಕೇಳಿದ್ವ ನಿನ್ನ? ಮೊನ್ನೆ ಹೋಗಿದ್ದಲ್ಲ ಗಿಲ್ಲಿ ಮನೆಗೆಲ್ಲ, ಪಾಪ ಅವ್ರು ಬಡವರು ಅಂತ ನೀನ್ ಹೇಳ್ಕೊಂಡಿದ್ರ ಬಂದು? ಇಲ್ಲ ಅವ್ರ ತಂದೆ ತಾಯಿ ಹೇಳಿದ್ರ, ಇಲ್ಲ ಗಿಲ್ಲಿ ಬಂದು ಹೇಳಿದ್ರ? ಅಮಾಯಕ ಗಿಲ್ಲಿ ಹೆಸರಲ್ಲಿ ನೀನು ಬಿಟ್ಟಿ ಪ್ರಚಾರ ತಗೊಂತಾ ಇರೋದು. ಇವೆಲ್ಲ ತುಂಬಾ ದಿವಸ ನಡೆಯಲ್ಲ. ದೇವರು ಬಾಯಿ ಕೊಟ್ಟ ಅಂದ್ರೆ ಎಷ್ಟಂದ್ರೆ ಅಷ್ಟೇ ಮಾತಾಡ್ಬೇಕು, ಜಾಸ್ತಿ ಮಾತಾಡಕ್ ಹೋಗ್ಬಾರ್ದು. ಹುಷಾರಾಗಿರೋ. ಏನ್ ಅನ್ಕೊಂಡಿದ್ದೆ ನೀನು? ಯಾರೋ ನಿನ್ಗೆ ನೀನ್ ದುಡ್ಡು ಕೊಡ್ಬೇಕಾಗಿರೋರ್ಗೆ ಚೆಕ್ಗಳು ಕೊಟ್ಬಿಟ್ಟು ನಿನ್ ಮೇ ನೀನ್ ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಹೊಟ್ಟು ಬಂದಿದ್ದಲ್ಲ, ಹಂಗಲ್ಲ ನಾವು ಜೈಲ್ಗೆ ಹೋಗಿರೋದು, ಕನ್ನಡಕ್ಕೋಸ್ಕರ ಹೋಗಿರೋದು. ಒಂದು ವ್ಯಕ್ತಿ ಬಗ್ಗೆ ತೇಜೋದಯ ಮಾಡ್ಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ನಿನ್ ಬಗ್ಗೆ ನಾವು ಮಾತಾಡಿದ್ವಾ? ನಿನ್ ಬಗ್ಗೆ ನಮ್ ಜಿಲ್ಲಾಧ್ಯಕ್ಷ ಮಾತಾಡಿದ್ರಾ? ನಿನ್ನೇನ್ ಮಧ್ಯದಲ್ಲಿ ಅಲ್ಲ, ಏನ್ ಹೇಳು ಮಾತಾಡ್. ಶಾಲು, ಹೌದು ಶಾಲು ಹಾಕೊಂತೀವಿ, ಶಾಲು ಹಾಕೋಣ ನಮ್ಮ ಹಕ್ಕು. ನಾವು ಹೋರಾಟಗಾರರು ಆಯ್ತಾ? ಹೋರಾಟಗಾರರು ಅಂದ್ರೆ ಶಾಲು ಹಾಕೊಂಡೆ ಹೋರಾಟ ಮಾಡ್ಬೇಕು, ಇಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗ್ತದೆ ನಾವು ಹೋರಾಟಗಾರ ಅಂತ? ಇಲ್ದಿರೋದೆಲ್ಲ ಮಾತಾಡ್ತೀಯ. ಏನೋ ಒಂದ್ ಎಣ್ಣೆ ಎಣ್ಣೆ ನಾವು ಸುಮ್ಮನೆ ಇದೀವಿ. ಇವೆಲ್ಲ ಜಾಸ್ತಿ ನಡೆಯಲ್ಲ ಆಯ್ತಾ? ಹುಷಾರಾಗಿರಿ. ಇನ್ಮೇಲಾದ್ರು ಒಬ್ಬರ ಬಗ್ಗೆ ಮಾತಾಡ್ತಾ ಇದೀಯ ಅಂತ ಸ್ವಲ್ಪ ಹುಷಾರಾಗಿರು. ಮತ್ತೆ ಇನ್ನೊಬ್ರು ಯಾರೋ ಮಂಡ್ಯದವರು, ಬಿಗ್ ಬಾಸ್ ಗೆಲ್ಸಿಲ್ಲ, ಗಿಲ್ಲಿ ಅವ್ರನ್ನ ಗೆಲ್ಸಿಲ್ಲ ಅಂತ ಕಲ್ಲು ಹೊಡಿತೀನಿ ಅಂತೀರಾ. ಆಯ್ತು, ಹೋಗಿ ಹೊಡೀರಿ, ಅಲ್ಲಿ ಪೊಲೀಸ್ ಇರ್ತಾರೆ, ಕೇಸ್ ಹಾಕ್ತಾರೆ, ಮಾಡ್ಕೊಳ್ರಿ. ಅದಲ್ಲ, ನೀವು ಕಲ್ಲು ಯಾರಿಗ್ ಗೊತ್ತಾ ಹೊಡಿಬೇಕಾಗಿರೋದು? ಇಂಥವ್ರು ಬಳಸ್ಕೊಂತಾರ ನೋಡ್ರಿ. ಇಂಥ ಗಿಲ್ಲಿ ಹೆಸರು ಹೇಳ್ಕೊಂಡು ಆ ಗಿಲ್ಲಿ ಅವ್ರನ್ನ ಇಂಥ ಬಳಸ್ಕೊಂಡು ಫಸ್ಟ್ ಇಂಥವ್ರನ್ನ ಕಲ್ಲಲ್ಲಿ ಹೊಡೀರಿ. ಇಲ್ಲ ಅಲ್ಲಿ ಮಂಡ್ಯದಲ್ಲಿ ಏನೋ ಸಮಸ್ಯೆ ಇದೆಯಾ? ಜನಗಳ ಸಮಸ್ಯೆ ಇದೆಯಾ? ಸರ್ಕಾರದಿಂದ ಏನು ಬಂದಿಲ್ವಾ? ಅದಕ್ಕೆ ಹೋರಾಟಗಳು ಮಾಡ್ರಿ, ಅದಕ್ಕೆ ಸೋಷಿಯಲ್ ಮೀಡಿಯಾ ಬಳಸ್ಕೊಳ್ರಿ. ಮಂಡ್ಯ ಅಂದ್ರೆ ಇಂಡಿಯಾ ಲೆವೆಲ್ ಅಲ್ಲಿ ಹೆಸರಿದೆ, ಅದನ್ನ ಅಂತದಕ್ಕೆ ಉಪಯೋಗಿಸ್ಕೊಂಡ್ರೆ ಒಳ್ಳೇದು. ಅದ್ ನಿಮ್ಗೂ ಗೌರವ ತಂದು ಕೊಡ್ತದೆ, ಇಂಥದಕ್ಕಲ್ಲ.